ಅರಸೀಕೆರೆ ನಗರಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ 8ಕ್ಕೆ 7 ಗೆಲುವು, ಒಂದು ಪಕ್ಷೇತರ. ನಗರದಾದ್ಯಂತ ಗೆಲುವು ಸಾಧಿಸಿದ ಕಾಂಗ್ರೆಸ್ ಅಭ್ಯರ್ಥಿಗಳ ವಿಜಯೋತ್ಸವ. ನಗರಸಭೆ 8 ಸ್ಥಾನಗಳ ಉಪಚುನಾವಣೆ ಹಿನ್ನೆಲೆಯಲ್ಲಿ ಫಲಿತಾಂಶ ಪ್ರಕಟವಾಗಿದ್ದು, ಕಾಂಗ್ರೆಸ್ ಪಕ್ಷದ 7 ಅಭ್ಯರ್ಥಿಗಳು, ಪಕ್ಷೇತರ ಒಂದು ಅಭ್ಯರ್ಥಿ ಗೆಲುವು ಸಾಧಿಸಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಎರಡು ಪಕ್ಷಗಳು ಶೂನ್ಯವಾಗಿದ್ದು, ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಡ್ಯಾನ್ಸ್ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಶಿವಲಿಂಗೇಗೌಡ ಮಾತನಾಡಿ, ನಮ್ಮ ಪಕ್ಷದ ಕಾರ್ಯಕ್ರಮ ಹಾಗೂ ನಗರದ ಕಾಮಗಾರಿಗಳನ್ನು ಅರ್ಥ ಮಾಡಿಕೊಂಡು ಜೆಡಿಎಸ್ ಮತ್ತು ಬಿಜೆಪಿ ಎರಡು ಪಕ್ಷಗಳ ಅಭ್ಯರ್ಥಿಗಳನ್ನು ಕಡೆಗಣಿಸಿ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಗೆಲ್ಲಿಸಿಕೊಟ್ಟ ಜನತೆಗೆ ಕೃತಜ್ಞತೆ ಸಲ್ಲಿಸಿದರು. ಪ್ರಥಮ ಬಾರಿ ಆಯ್ಕೆಯಾದ 25ನೇ ವಾರ್ಡಿನ ದರ್ಶನ್ ನಮ್ಮ ಮಾಧ್ಯಮದ ಜೊತೆ ಮಾತನಾಡಿ, ನನ್ನ ವಾರ್ಡಿನ ಜನತೆಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಹಾಗೂ ಮುಂದಿನ ದಿನಗಳಲ್ಲಿ ವಾರ್ಡಿನ ಅಭಿವೃದ್ಧಿ ಹಾಗೂ ಕಾಮಗಾರಿಗಳಿಗೆ ಹೆಚ್ಚು ಸಮಯ ಕೊಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಉಪಾಧ್ಯಕ್ಷ ಪಾರ್ಥ ಅಪ್ರೋಚ್ ಪಾಷಾ ಅಹಮದ್ ಹಾಗೂ ಇತರರು ಉಪಸ್ಥಿತರಿದ್ದರು. News bureau MD Naseer, Arsikere.
ನಮ್ಮ ಏನು ಅಭ್ಯರ್ಥಿಗಳನ್ನು ನೀವು ಸಂಪೂರ್ಣವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಅನ್ನ ಸಂಪೂರ್ಣವಾಗಿ ಕಡೆಗಾಣಿಸಿ ಒಂದೇ ಒಂದು ಸೀಟನ್ನು ಅವ್ರಿಗೆ ಕೊಡದ ರೀತಿಯಲ್ಲಿ ಎಲ್ಲಾ ಸೀಟುಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಸೀಟುಗಳನ್ನು ನೀವೇನು ಆಶೀರ್ವಾದ ಮಾಡಿದಿರಿ. ಅರಸೀಕೆರೆ ನಗರದ ಜನತೆ, ನಿಮಗೆ ನಾನು ಸದಾ ಋಣಿಯಾಗಿದ್ದೇನೆ. ಇನ್ನು ಏನು ಕೆಲಸ ಬೇಕಾದ್ರೂ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಇವಾಗ ಅದಲ್ದಲನೆ ಇಡೀ ಅರಸೀಕೆರೆಯ ಜನ ಈಜು.
25ನೇ ವಾರ್ಡಿನ ಸಮಸ್ತ ಜನತೆಗೆ ನನ್ನ ಅಭಿನಂದನೆಗಳು. ಕಾಂಗ್ರೆಸ್ ಪಕ್ಷ ಮತ್ತು ಶಿವಲಿಂಗೇಗೌಡರು ಹಾಗೂ ಶಮೀರ್ ಅಣ್ಣವರು ಕಾಮಗಾರಿ ಹೆಚ್ಚಿ ಎಲ್ಲರೂ ಮತ ನೀಡೋದಕ್ಕೆ ತಮಗೆಲ್ಲ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ವಾರ್ಡಲ್ಲಿ ಏನೇ ಕೆಲಸ ಕಾಮಗಾರಿ ಇದ್ರು ದಯವಿಟ್ಟು ನಮ್ಮನ್ನ
ಹೇಗೆ ಅನ್ನಿಸ್ತಿದೆ? ಮೊದಲನೇ ಸರಿ ಗೆದ್ದಿದ್ದೀರಾ?
ಸರ್, ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ನಮ್ಮ ಜನಗಳ ಪ್ರೀತಿ, ಈ ಕಾಂಗ್ರೆಸ್ ಪಕ್ಷಕ್ಕೆ ಅಭಿಮಾನಿ ಕಾರ್ಯಕರ್ತರುಗಳು ತುಂಬಾ ಪ್ರೀತಿ ಇಟ್ಟು ನನ್ನ ಜಯಿಸಿ ಮಾಡಿದ್ದಾರೆ. ಅವರ ಪ್ರೀತಿಗೆ ಯಾವತ್ತೂ ನಾನು ನಿರಾಸೆ ಮಾಡ್ದೇನೆ ಅವರ ಕೆಲಸ ಕಾರ್ಯಗಳನ್ನೆಲ್ಲ ಏನೇ ಇರಲಿ ನಾನು ಅವರಿಗೆ ಕೆಲಸ ಕಾರ್ಯಗಳನ್ನ ಈಡೇರಿಸ್ಕೊಡ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಅಭಿನಂದನೆಗಳು.